ನಟರಾಜ್ ಹುಲಿಕಲ್ ಅವರೇ, ನಮಸ್ಕಾರ.
ನಮಸ್ತೆ ಸರ್.
ನೀವು ನಮ್ಮ ಕಚೇರಿಗೆ ಇವತ್ತು ಬಂದು ಭಾಳ ಸಂತೋಷ, ಭೇಟಿಯಾಗಿ ಸಂತೋಷ. ಈಗ ನಮಗೊಂದು ಕನ್ಫ್ಯೂಷನ್ ಇದೆ. ನೀವು ಹುಲಿಕಲ್ ಅಂದ ತಕ್ಷಣ ನಮ್ಮ ಜಿಲ್ಲೆನವರೆಲ್ಲ ನಾವೇನು ತಿಳ್ಕೊತೀವಿ ಅಂದರೆ, ನಮ್ಮದು ಇಲ್ಲಿ ಮಾಸ್ತಿಕಟ್ಟೆ ಹತ್ರ ಒಂದು ಹುಲಿಕಲ್ಲಿದೆ, ನಟರಾಜ್ ಅವರು ಈ ಮಾಸ್ತಿಕಟ್ಟೆ ಹುಲಿಕಲ್ನವರ ಅಂತ ಹಿಂಗೆ ಈ ರೀತಿಯ ಒಂದು ಕನ್ಫ್ಯೂಷನ್ ಇದೆ. ನೀವು ತುಮಕೂರು ಜಿಲ್ಲೆ ಇದೆಯಲ್ಲ, ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ಮಾಹಿತಿ ಹೇಳಬೇಕು, ತಮ್ಮ ಹುಟ್ಟು.
ಕರ್ನಾಟಕದಲ್ಲಿ 4 ಹುಲಿಕಲ್ಲಿದೆ. ಒಂದು ಹುಲಿಕಲ್ ಬಂದು ಇದೇ ಶಿವಮೊಗ್ಗ ಜಿಲ್ಲೆಯಲ್ಲಿರುತ್ತೆ, ಆಗುಂಬೆ ಹತ್ರ ಮಾಸ್ತಿಕಟ್ಟೆ ಹತ್ರ. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಆಗುಂಬೆ ಅಲ್ಲ, ಹುಲಿಕಲ್.
ಹುಲಿಕಲ್ ಸತ್ಯ.
ಹುಲಿಕಲ್ ಘಾಟ್ ಅಂತಲೇ ಇದೆ. ಎರಡನೇದು ಅರ್ಕಲ್ಗೂಡ್ ಹತ್ರ, ಹಾಸನ ಜಿಲ್ಲೆ ಅರ್ಕಲ್ಗೂಡ್ ಹತ್ರ ಒಂದು ಹುಲಿಕಲ್ಲಿದೆ, ಕಸ್ತೂರಿ ರಂಗನ್ನವರು. ಮೂರನೇ ಹುಲಿಕಲ್ ಬಂದು ಸಾಲು ಮರದ ತಿಮ್ಮಕ್ಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾಗಡಿ ಹತ್ರ ಹುಲಿಕಲ್ಲಿದೆ, ಕುದೂರು ಪಕ್ಕದಲ್ಲಿ. ಇನ್ನೊಂದು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಹುಲಿಕಲ್ಲಿದೆ, ಅದು ನನ್ನೂರು.
ಸರಿ.
ನಾನು ಹುಟ್ಟಿದ್ದು ತುರುವೇಕೆರೆ ತಾಲೂಕು ಹುಲಿಕಲ್ ಅಂತಕ್ಕಂಥ ಊರಲ್ಲಿ. ಜನ್ಮತಃ ನಮ್ಮ ಇಡೀ ಈ ಫ್ಯಾಮಿಲಿ ಇದೆಯಲ್ಲ, ಆರ್ಥೋಡಾಕ್ಸ್ ಫ್ಯಾಮಿಲಿ. ನಮ್ಮ ತಾತ ಭವಿಷ್ಯ ಹೇಳ್ತಿದ್ರು, ನಮ್ಮಪ್ಪ ಪೂಜೆ ಮಾಡ್ತಿದ್ರು. ಪೂಜೆ ಇಲ್ದಲೆ ದೇವರ ತಲೆ ಮೇಲೆ ಒಂದು ಹೂವಿಲ್ದಲೆ ಏನೂ ಕಾರ್ಯಕ್ರಮ ಮಾಡ್ತಿರ್ಲಿಲ್ಲ. ಈವನ್ ಟುಡೇ ನೀವು ಹುಲಿಕಲ್ಗೆ ಹೋದರೆ ಒಂದು ಜಾತ್ರೆ ಸಂಭ್ರಮಗಳು ನಡೆದ್ರೆ ಫಸ್ಟ್ ಐನರ್ನ ಕರ್ಕೊಂಡು ಬನ್ನಿ. ಮೊನ್ನೆ ಈಗ ಯುಗಾದಿ ಹಬ್ಬ ಆಗಿದೆ, ಸಿಡಿ ಆಡಬೇಕು ಅಂದರೆ ಜಾತ್ರೆ.
ಸಿಡಿ ಈಗಿಲ್ಲ, ರದ್ದು ಮಾಡಿ.
ಅಲ್ಲ, ಸಿಡಿ ಅಂದರೆ ಒಂಥರದ ಬೇರೆ ಟೈಪ್.
ಬೇರೆ ಟೈಪ್ ಮಾಡ್ತಾರೆ.
ಅದಕ್ಕೆ ಸಿಡಿ ಕಂಬ ಕಂಬ ಹಾಕಬೇಕು. ನಮ್ಮ ಮನೆಯಿಂದ ಹಣ್ಣು ಕಾಯಿ ಹೋಗುತ್ತೆ ಊರಲ್ಲಿ, ಅನುಮತಿ ಕೊಡಬೇಕು. ಆ ಅನುಮತಿ ಕೊಟ್ಟಾಗ ಊರ ಜಾತ್ರೆ ನಡೆಯುತ್ತೆ, ಇವತ್ತು ನಡೆಯುತ್ತೆ. ಇನ್ನು ನಾನು ಮದುವೆ ಆಗಿರುವಂತಹ ನನ್ನ ಮಾವ ಪಕ್ಕ ಭವಿಷ್ಯ ಹೇಳುವಂಥವ್ರು, ಪೂಜಾರಿ.
ಜ್ಯೋತಿಷಿಗಳು.
ಪೂಜಾರಿ. ನೀವಿನ್ನೂ ನಿಟ್ಟೂರು ಅಂತ ಇದೆ, ತುಮಕೂರಿಂದ ಬರುವಾಗ ಅಲ್ಲಿ ಪುರ ಇದೆ, ಎಸ್, ಅಲ್ಲಿ ಪುರ, ಆ ಪುರದ ಕಲ್ಲೇಶ್ವರನ ದೇವಸ್ಥಾನದ ಪೂಜಾರಿಯರು ಅಂದರೆ ನಮ್ಮ ಮಾವರು.
ನಿಟ್ಟೂರು ಶ್ರೀನಿವಾಸರಾಯರವರು.
ಈಗ ಅವರಿಲ್ಲ, ಅವರ ನಮ್ಮ ಮಕ್ಕಳು, ಅವರ ಮಕ್ಕಳುಗಳು ನಡೆಸ್ಕೊಂಡು ಹೋಗ್ತಾರೆ. ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನು ಅಂದರೆ, ಪ್ರಕೃತಿ ಒಂದು ದೇವರು.
ಅಲ್ಲ, ನನ್ನ ಪ್ರಶ್ನೆ ಅಂತ ಹೇಳಿದರೆ ಇದು ಹುಲಿಕಲ್ ಕ್ಲಿಯರ್ ಆಯ್ತಲ್ಲ.
ಎಸ್.
ಎರಡನೇ ಪ್ರಶ್ನೆ ಏನಂತ ಹೇಳಿದರೆ, ನೀವು ಆಸ್ತಿಕರು ನಾಸ್ತಿಕರು ಅನ್ನೋದು ನನಗೊಂದು ಕನ್ಫ್ಯೂಷನ್ ಇದೆ. ಯಾಕಂದರೆ ನೀವು ನಿಮ್ಮ ಬಗ್ಗೆ ನಾನು ನೇರವಾಗಿ ಹೇಳೋದೇನಂತ ಹೇಳಿದರೆ, ಭಾಳ ಜನ ನಮ್ಮ ಗೆಳೆಯರು ಏನು ಕೇಳ್ತಾರೆ ಅಂದರೆ, ಹುಲಿಕಲ್ ನಟರಾಜ್ ಅವರು ಈ ಪವಾಡ ಮಾಡೋದ್ರ ವಿರುದ್ಧವಾಗಿ ಇದನ್ನೆಲ್ಲ ಹೇಳೋದು ಸರಿ ಇದೆ, ಅವರು ಬರೀ ಹಿಂದೂ ಧರ್ಮದ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಏನೋ, ಅವ್ರ ಕನ್ಫ್ಯೂಷನ್ಸ್ಗಳು. ಹಾಗಾಗಿ ಹುಲಿಕಲ್ ನಟರಾಜ್ ಅವರು ನಾಸ್ತಿಕರಿರಬೇಕು, ಮತ್ತು ಅವರು ಕಮ್ಯುನಿಸ್ಟು ತತ್ವ ಎಡಪಂಥೀಯದಲ್ಲಿ ಇರ್ಬೋದು. ಅಲ್ಲ, ನಾವೀಗ ಎಡಬಲ ಅವೆಲ್ಲ ಇದೆಯಲ್ಲ, ಅವರು ಇದಿದೆ, ಅದೇನಿದೆ ಅಂತಲ್ಲ, ಆ ರೀತಿಯ ಆಲೋಚನೆಗಳು. ಇನ್ನೊಂದು ಕೆಲವರು ಏನು ಹೇಳ್ತಾರೆ, ಬೇರೆ ಧರ್ಮವನ್ನು ತುಚ್ಛೀಕರಣ ಮಾಡ್ತಿದ್ದಾರೆ ಇವರು, ಕ್ರಿಶ್ಚಿಯನ್ ಧರ್ಮದಲ್ಲಿರುವಂಥ ಮೂಢನಂಬಿಕೆ ಬಗ್ಗೆ ಹೇಳ್ತಿಲ್ಲ, ಇಸ್ಲಾಂ ಧರ್ಮದ ಮೂಢನಂಬಿಕೆ ಬಗ್ಗೆ ಹೇಳ್ತಾ ಇಲ್ಲ. ಆಮೇಲೆ ಅವರು ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ಇದ್ರ ಬಗ್ಗೆ ಯಾರು ಹಿಂದೂ ಧರ್ಮದ ಒಂದು ಇದ್ರ ಬಗ್ಗೆ ಮಾತ್ರ ಹೇಳ್ತಾ ಇದ್ದಾರೆ. ಇದು ನಮಗೆ ಧರ್ಮ ವಿರೋಧಿಗಳು ಇವರು, ಈ ರೀತಿಯ ಪ್ರಶ್ನೆಗಳಿದೆ. ಅದಕ್ಕೆ ನಿಮ್ಮ ಉತ್ತರ ನಮಗೆ ನಾವು ನಿರೀಕ್ಷೆ ಮಾಡ್ತೀವಿ.
ಎಸ್, ಶಿವಮೊಗ್ಗ ಜಿಲ್ಲೆಯ ಕರ್ನಾಟಕ ರಾಜ್ಯದ ಎಲ್ಲ ಜನರಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೇನೆ. ನಾನು ಪಕ್ಕ ಹಿಂದೂ ಅಭಿಮಾನಿ, ಹಿಂದೂ ಧರ್ಮದಲ್ಲೇ ಹುಟ್ಟಿರೋದು, ಬೇರೆ ಧರ್ಮದಲ್ಲಿ ಹುಟ್ಟಿಲ್ಲ. ಇದನ್ನು ಅರ್ಥೈಸ್ಕೊಳ್ಳಿ. ಹಿಂದೂ ಧರ್ಮದಲ್ಲೇ ಹುಟ್ಟಿರೋದು, ನಾನೊಬ್ಬ ಹಿಂದೂ. ನೀವು ಆಸ್ತಿಕರ ನಾಸ್ತಿಕರ ಅಂತ ಕೇಳಿದ ಪ್ರಶ್ನೆಗೆ, ನಾನು ಹೋಗುವಷ್ಟು ದೇವಸ್ಥಾನಗಳಿಗೆ ಸಂದರ್ಶನ ಮಾಡೋರಿಗೆ ನಿಜವಾದ ಆಸ್ತಿಕರು, ಧರ್ಮ ಪರಾವಲಂಬಿಗಳು, ಧರ್ಮದ ಬಗ್ಗೆ ಮಾತನಾಡ್ತೀನಿ ಅಂತ ಅನ್ನೋರು ಕೂಡ ಹೋಗಿಲ್ಲ. ಘಂಟಾಘೋಷವಾಗಿ ಹೇಳ್ತೇನೆ, ಅಷ್ಟು ನೇರವಾಗಿ ಹೇಳ್ತೇನೆ. ನಮಗೆ ಧರ್ಮದ ಆಚರಣೆಗಳ ಮೇಲೆ ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು. ಸಂಪ್ರದಾಯಗಳು ಬೇಕು, ಗೊಡ್ಡು ಸಂಪ್ರದಾಯಗಳು ಬೇಕಿಲ್ಲ. ಆಚರಣೆಗಳು ಬೇಕು, ಮೂಢಾಚರಣೆಗಳು ಬೇಕಿಲ್ಲ. ನಂಬಿಕೆ ಇರಬೇಕು. ಒಬ್ಬ ಮನುಷ್ಯನ ಮನಸ್ಸು ಮತ್ತು ಈ ಸಮಾಜಕ್ಕೆ ತೊಂದರೆ ಕೊಡುವಂಥ ನಂಬಿಕೆಗಳಿರಬಾರ್ದು. ನನ್ನಷ್ಟು ಆಸ್ತಿಕವಾದತ್ವವನ್ನು ನಂಬ್ಕೊಂಡಿರೋರು ಇನ್ಯಾರೂ ಇಲ್ಲ. ಆದರೆ ಆಸ್ತಿಕವಾದತ್ವದಲ್ಲಿ ಏನು ದೇಹ ಮತ್ತು ಸಮಾಜಕ್ಕೆ ತೊಂದರೆ ಕೊಡುವಂಥ ಪಟ್ಟಭದ್ರ ಹಿತಾಸಕ್ತಿಗಳ ಗುಂಪಿನ ವಿರುದ್ಧ ನಾನು ಹೋರಾಟ ಮಾಡ್ತೇನೆ.